Panchamasali ಮೀಸಲಾತಿ ವಿಚಾರದಲ್ಲಿ ಅತ್ಯಂತ ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ವಿ, ಯಾವ ಸ್ವರೂಪದಲ್ಲಿ ಈ ಮೀಸಲಾತಿಗೆ ಸಂಬಂಧಪಟ್ಟಂತೆ ಇರುವಂತಹ ಅಂಶಗಳ ಬಗ್ಗೆ ನಾವು ವಿವರಿಸ್ತಾ ಇರ್ತಿದ್ವಿ. ಆದ್ರೆ ಈಗ 2A ಮೀಸಲಾತಿಗೆ ಸಂಬಂಧಪಟ್ಟಂತೆ ಪಂಚಮಸಾಲಿಗಳ ಬೀದಿ ಹೋರಾಟಕ್ಕೆ ಸರ್ಕಾರದಿಂದಲೂ ಕೂಡ ಉತ್ತರ ಬರ್ತಾ ಇದೆ. ಒಂದ್ ಕಡೆಯಲ್ಲಿ ದೊಡ್ಡ ಹೋರಾಟವನ್ನು ನಡೆಸಿದ್ದಾರೆ, ಪಾದಯಾತ್ರೆಗಳನ್ನು ನಡೆಸಿದ್ದಾರೆ, 2A ಮೀಸಲಾತಿ ನಮಗೆ ಸಿಗಲೇಬೇಕು ಅನ್ನುವಂತ ರೀತಿಯಲ್ಲೂ ಕೂಡ ಮಾತನಾಡ್ತಾ ಇದ್ದಾರೆ. ಆದ್ರೆ ಮೀಸಲಾತಿ ಅನ್ನುವಂಥದ್ದು ಸಾಮಾಜಿಕವಾಗಿ ಶೋಷಿತ ವರ್ಗಗಳಿಗೆ ಸಂಬಂಧಪಟ್ಟಂತೆ ಅವರನ್ನ ಮೇಲಕ್ಕೆತ್ತುವಂತಹ ಒಂದು ಪ್ರಯತ್ನದ ಭಾಗವಾಗಿರುತ್ತೆ ಹೊರತು ಬೇರೆ ಇನ್ನೇನು ಆಗಿರುವುದಿಲ್ಲ. ಮೀಸಲಾತಿಗೆ ಅದರದ್ದೇ ಆದಂತಹ ಚೌಕಟ್ಟುಗಳಿದ್ದಾವೆ. ಮೀಸಲಾತಿಯನ್ನು ಕೊಡೋದಿಕ್ಕೂ ಕೂಡ, ಕೆಟಗರಿಗಳನ್ನ ಬದಲಾಯಿಸೋದಕ್ಕೂ ಕೂಡ ಅದರದ್ದೇ ಆದಂತಹ ಚೌಕಟ್ಟುಗಳಿದ್ದಾವೆ, ಅದರದ್ದೇ ಆದಂತಹ ವರದಿಗಳು ಬೇಕಿರುತ್ತೆ. ಆದ್ರೆ 2A ಮೀಸಲಾತಿಗಾಗಿ ಪಂಚಮಸಾಲಿ ಸಮುದಾಯ ನಡೆಸ್ತಾ ಇರುವಂತಹ ದೊಡ್ಡ ಮಟ್ಟದ ಹೋರಾಟ, ಜನಸಂಖ್ಯೆಯಲ್ಲಿ ಕೂಡ ಪಂಚಮಸಾಲಿ ಸಮುದಾಯ ಅತ್ಯಂತ ಬಲಿಷ್ಠವಾಗಿರುವಂತಹ ಸಮುದಾಯ. ಆ ಸಮುದಾಯ ನಡೆಸ್ತಾ ಇರುವಂತಹ ಹೋರಾಟಕ್ಕೆ ಸರ್ಕಾರ ಜಗ್ಗುತ್ತಾ ತಲೆ ಬಾಗುತ್ತಾ ಅನ್ನುವಂತಹ ನಿರೀಕ್ಷೆ ಇದ್ದೇ ಇತ್ತು. ಆದ್ರೆ 2A ಮೀಸಲಾತಿಗಾಗಿ ಪಂಚಮಸಾಲಿಗಳ ಬೀದಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಒಂದಿಷ್ಟು ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ. ಏನು ಮಾಡೋದಕ್ಕೆ ಸಾಧ್ಯ ಇದೆ, ಏನಾಗತ್ತೆ ಅಂತ ಹೇಳಿ. ರಕ್ತಪಾತ, ಗದ್ದಲ, ಗಲಾಟೆ ಇವೆಲ್ಲವೂ ಕೂಡ ಈಗಾಗಲೇ ನಡೆದಿದ್ದಾವೆ. ಕಲಾಪದಲ್ಲೂ ಕೂಡ ಇವತ್ತು ಕೋಲಾಹಲವನ್ನ ಎಬ್ಬಿಸಿತ್ತು ಇದೇ ವಿಚಾರ. ಸಂವಿಧಾನದಲ್ಲೇ ಇಲ್ಲ ಅನ್ನುವಂತಹ ಮುಖ್ಯಮಂತ್ರಿಯ ಮಾತಿಗೆ ಈಗ ಪ್ರತಿಪಕ್ಷಗಳವರು ಕೆಂಡಾಮಂಡಲರಾಗಿದ್ದಾರೆ. 2A ಮೀಸಲಾತಿಗಾಗಿ ಪಂಚಮಸಾಲಿಗಳು ಬೀದಿ ಹೋರಾಟವನ್ನು ನಡೆಸ್ತಾ ಇದ್ರು. ಇದಕ್ಕಾಗಿಯೇ ರಕ್ತಪಾತ ನಡೆದಿದೆ, ಗದ್ದಲ ನಡೆದಿದೆ, ಹೋರಾಟ ನಡೆದಿದೆ, ಕಲಾಪದಲ್ಲಿ ಕೋಲಾಹಲ ಆಗಿದೆ. ಇಷ್ಟೆಲ್ಲದರ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ ಸಂವಿಧಾನದಲ್ಲೇ ಇಲ್ಲ ಅಂತ ಹೇಳಿ. ಈ ಮಾತಿನಿಂದ ಪ್ರತಿಪಕ್ಷಗಳವರು ಕೆಂಡಾಮಂಡಲರಾಗಿದ್ದಾರೆ, ಪಂಚಮಸಾಲಿ ಸಮುದಾಯವೂ ಕೂಡ ಕೆಂಡಾಮಂಡಲವಾಗಿದೆ. ಆದ್ರೆ ಇಲ್ಲಿರುವಂತದ್ದು ಹೇಗೆ ಮೀಸಲಾತಿಯನ್ನು ಕೊಡೋದಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ವಿಚಾರಗಳು ಒಂದು ಭಾಗ. ಆದ್ರೆ ಎರಡನೇದು, ಸ್ಪೀಕರ್ ಅವರ ವಿರುದ್ಧ ಇವತ್ತು ಸದನದ ಒಳಗಡೆ ಮುಗಿಬಿದ್ದಿರುವಂತದ್ದು ಪ್ರತಿಪಕ್ಷ. ಪ್ರತಿಪಕ್ಷ ತೀವ್ರವಾಗಿ ಸ್ಪೀಕರ್ UT Khader ಅವರ ಕಾರ್ಯವೈಖರಿ ವಿರುದ್ಧ ತಿರುಗಿ ಬಿದ್ದಿದೆ. ಅಷ್ಟೇ ಅಲ್ಲದೆ ಸ್ಪೀಕರ್ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡಬೇಕು ಅನ್ನುವವರೆಗೂ ಕೂಡ ಬಿಜೆಪಿಯ ಶಾಸಕರು ಹೋಗಿದ್ದಾರೆ. ಅವಿಶ್ವಾಸ ನಿರ್ಣಯದ ಮೂಲಕವಾಗಿ ಸ್ಪೀಕರ್ ಅವರ ವಿರುದ್ಧ ಒಂದು ಕ್ರಮ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರು ಒಂದು ಚರ್ಚೆಯನ್ನು ಮಾಡಿದ್ದಾರೆ. ಹಾಗಾದ್ರೆ ಸ್ಪೀಕರ್ ವಿರುದ್ಧ ಯಾಕೆ ಅವಿಶ್ವಾಸ, ಏನಾಗಿದೆ ಅಂಥದ್ದು ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ. ವಿಧಾನಸಭೆ ಸ್ಪೀಕರ್ UT Khader ವಿರುದ್ಧ ಅವಿಶ್ವಾಸ ನಿರ್ಣಯದ ಸಾಧ್ಯತೆ ಕಂಡು ಬರ್ತಾ ಇದೆ. ಇಂಥದ್ದೊಂದು ಚರ್ಚೆ ಇವರು ಮಂಡನೆ ಮಾಡ್ತಾರೆ ಇಲ್ಲೋ ಗೊತ್ತಿಲ್ಲ. ಮಂಡನೆ ಮಾಡಬೇಕು ಅಂದ್ರೆ, ಅವಿಶ್ವಾಸ ನಿರ್ಣಯದಂತಹ ಮಂಡನೆ ಮಾಡಬೇಕು ಅಂದ್ರೆ ನೋಟಿಸ್ ಕೊಟ್ಟು 14 ದಿವಸಗಳ ಅವಕಾಶ ಇರಬೇಕು. ಆ 14 ದಿವಸಗಳ ಕಾಲ ಕಾರ್ಯಕಲಾಪ ನಡಿಬೇಕಾಗುತ್ತೆ ಶಾಸನ ಸಭೆಯಲ್ಲಿ. ಆದ್ರೆ ಶಾಸನ ಸಭೆಯಲ್ಲಿ ಈ ಬಾರಿ 14 ದಿವಸಗಳ ಕಾರ್ಯಕಲಾಪ ನಡೆಯೋದಿಲ್ಲ. ಯಾಕಂದ್ರೆ 19ನೇ ತಾರೀಕಿಗೆ ಮುಕ್ತಾಯ ಆಗೋದ್ರಿಂದಾಗಿ ಈಗ ಅವರು ನೋಟಿಸ್ ಕೊಟ್ಟರು ಕೂಡ ಅದು ಪ್ರಯೋಜನಕ್ಕೆ ಬರುವಂತದ್ದು ಅಷ್ಟರಲ್ಲೇ ಇದೆ. ಆದ್ರೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ಗೆ ಬಿಜೆಪಿ ಶಾಸಕರು ಒತ್ತಾಯವನ್ನು ಮಾಡಿದ್ದಾರೆ, ನಾವು ಅವಿಶ್ವಾಸ ನಿರ್ಣಯವನ್ನು ಮಂಡನೆ ಮಾಡಬೇಕು ಈ ಸ್ಪೀಕರ್ ವಿರುದ್ಧ ಅಂತ ಹೇಳಿ. ಸ್ಪೀಕರ್ ಯಾವಾಗಲೂ ಕೂಡ ಪ್ರತಿಪಕ್ಷದವರ ಕಡೆಗೆ ಸ್ವಲ್ಪ ಆದ್ರೂ ಕೂಡ ನೋಡಬೇಕು, ನಮ್ಮ ಮಾತುಗಳನ್ನ ಕೇಳಬೇಕು, ಅದನ್ನ ಸರ್ಕಾರಕ್ಕೆ ಮುಟ್ಟಿಸಬೇಕು, ಸರ್ಕಾರದ ಕಿವಿ ಹಿಂಡಬೇಕು. ಈ ನಿಟ್ಟಿನಲ್ಲಿ ಸ್ಪೀಕರ್ ಪ್ರತಿಪಕ್ಷದವರ ಪರ ಇರಬೇಕು ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಸ್ಪೀಕರ್ ಆಡಳಿತ ಪಕ್ಷ ಕಡೆ ವಾಲಿದ್ದಾರೆ, ಇದು ಸರಿಯಾದಂತ ಕ್ರಮ ಅಲ್ಲ ಅನ್ನುವಂಥದ್ದು ಪ್ರತಿಪಕ್ಷದವರ ಆಕ್ಷೇಪ, ಆರೋಪ. ಸ್ಪೀಕರ್ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಿ ಅನ್ನುವಂಥ ಆಗ್ರಹವೂ ಕೂಡ ಬಿಜೆಪಿ ಶಾಸಕರಿಂದ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರ ಮುಂದೆ ವ್ಯಕ್ತವಾಗಿತ್ತು. ಸ್ಪೀಕರ್ UT Khader ಅವರ ಕಾರ್ಯವೈಖರಿಯ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡಬೇಕು ಅನ್ನುವಂಥದ್ದು. ಹಾಗಾದ್ರೆ ಸ್ಪೀಕರ್ UT Khader ಅವರ ಮೇಲೆ ಸಿಟ್ಟಾಗಿದ್ದು ಯಾವ ಕಾರಣಕ್ಕಾಗಿ, ಏನು ಉದ್ದೇಶ ಇತ್ತು, ಏನಾಯ್ತು ಅನ್ನೋದನ್ನ ನಾವು ನೋಡಬೇಕು. ಪಂಚಮಸಾಲಿ ಮೀಸಲಾತಿ ವಿಚಾರದ ಬಗ್ಗೆ ಇವತ್ತು ವಿಧಾನಸಭೆಯಲ್ಲಿ ಚರ್ಚೆ ಆರಂಭ ಆಗಿತ್ತು, ಚರ್ಚೆ ನಡೀತಾ ಇತ್ತು. ಯಾಕಂದ್ರೆ ಮೊನ್ನೆ ನಡೆದಂತಹ ಲಾಠಿ ಚಾರ್ಜ್ ಈ ಎಲ್ಲ ವಿಚಾರಗಳ ಸುತ್ತಲೂ ಕೂಡ ಚರ್ಚೆ ಆರಂಭ ಆಗಿತ್ತು. ಗೃಹ ಸಚಿವರ ಹೇಳಿಕೆಯ ಬಳಿಕ ಸಿಸಿ ಪಾಟೀಲ್ ಅವರು ಮಾತನಾಡೋದಕ್ಕೆ ಅವಕಾಶವನ್ನ ಕೊಡಲಿಲ್ಲ. ಗೃಹ ಸಚಿವರು ಪಂಚಮಸಾಲಿ ಮೀಸಲಾತಿ ಹೋರಾಟದಲ್ಲಿ ನಡೆದಂತಹ ಬೆಳವಣಿಗೆಗಳ ಬಗ್ಗೆ ಸದನದ ಗಮನಕ್ಕೆ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಿದ್ರು. ಏನೇನ್ ನಡೆದಿದೆ ಅನ್ನೋದನ್ನು ಕೂಡ ಹೇಳಿದ್ರು. ಲಾಠಿ ಚಾರ್ಜ್ ಅನ್ನು ಕೂಡ ಸಮರ್ಥನೆ ಮಾಡ್ಕೊಂಡಿದ್ದಾರೆ. 10,000ದಷ್ಟು ಜನ ನುಗ್ಗಿ ಬಂದಾಗ, ಅಂದ್ರೆ ಸುವರ್ಣಸೌಧದ ಕಡೆ ನುಗ್ಗಿ ಬಂದಾಗ ಪೊಲೀಸರು ಲಾಠಿ ಕೊಡದೆ ಮತ್ತೇನೇನು ಮುತ್ತು ಕೊಡೋದಕ್ಕೆ ಸಾಧ್ಯ ಆಗುತ್ತಾ ಅನ್ನುವಂಥದ್ರ ಮೂಲಕವಾಗಿ ಕೂಡ ಪ್ರಶ್ನಿಸಿದ್ದಾರೆ. ಅವರ ಮಾತಿನ ನಂತರ ಸಿಸಿ ಪಾಟೀಲರು ಮಾತನಾಡೋದಕ್ಕೆ ಅಂತೇಳಿ ಎದ್ದು ನಿಂತಿದ್ರು. ಯಾಕಂದ್ರೆ ಅವರು ಪಂಚಮಸಾಲಿ ಸಮುದಾಯದ ನಾಯಕರು ಕೂಡ ಆಗಿರುವಂತಹ ಶಾಸಕ, ಹೀಗಾಗಿ ಅವರು ಎದ್ದು ನಿಂತರು. ಆದ್ರೆ ಬಿಜೆಪಿ ಸರ್ಕಾರದ ಗೊಂದಲದ ಬಗ್ಗೆ ಸಚಿವ ಕೃಷ್ಣ ಬೈರೇಗೌಡರು ಅಲ್ಲಿ ಪ್ರಸ್ತಾಪವನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರು ಪ್ರತಿಪಕ್ಷ ಬಿಜೆಪಿಯವರು ಹಿಂದೆ ಆಡಳಿತ ನಡೆಸ್ತಾ ಇದ್ದಾಗ ಹೇಗೆ ಈ ಮೀಸಲಾತಿಗಳಲ್ಲಿ ಗೊಂದಲವನ್ನ ಮಾಡಿದ್ದಾರೆ ಅನ್ನೋದನ್ನು ಪ್ರಸ್ತಾಪ ಮಾಡಿದ್ರು. ಬಿಜೆಪಿಯವರಿಂದಲೇ ಪಂಚಮಸಾಲಿಗಳಿಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನ ಕೃಷ್ಣ ಬೈರೇಗೌಡರು ಪಾಯಿಂಟ್ ಔಟ್ ಮಾಡಿದ್ರು. ಇದು ಬಿಜೆಪಿಯವರನ್ನ ಸಹಜವಾಗಿಯೇ ಕೆರಳಿಸಿತು. ಆದ್ರೆ ಇದಕ್ಕೆ ಉತ್ತರವನ್ನು ಕೊಡುವಂಥದಕ್ಕೆ ಬಿಜೆಪಿಯವರಿಗೆ ಅವಕಾಶ ಕೊಡಲಿಲ್ಲ. ಬೊಮ್ಮಾಯಿ ಸರ್ಕಾರದ ಆದೇಶದ ಪ್ರತಿಯನ್ನು ಹಿಡಿದು ಕೃಷ್ಣ ಬೈರೇಗೌಡರು ತಿರುಗೇಟನ್ನು ಕೊಟ್ಟಿದ್ದಾರೆ. ಬಿಜೆಪಿಯವರ ಆರೋಪಗಳಿಗೆ, ಹೊರಗಡೆ ಮಾಡ್ತಾ ಇರುವ ಆರೋಪಗಳಿಗೆ, ಸದನದ ಒಳಗಡೆ ಮಾಡ್ತಾ ಇರುವಂತಹ ಆರೋಪಗಳಿಗೂ ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ. ವಿಜಯಾನಂದ ಕಾಶಪ್ಪನವರಿಗೂ ಕೂಡ ಇದೇ ಸಂದರ್ಭದಲ್ಲಿ ಮಾತನಾಡೋದಕ್ಕೆ ಸ್ಪೀಕರ್ UT Khader ಅವರು ಅವಕಾಶವನ್ನ ಮಾಡಿಕೊಟ್ರು. ಕಾಶಪ್ಪನವರು ಕೂಡ ಮಾತಾಡಿದ್ರು. ಕಾಶಪ್ಪನವರು ಹೇಳಿ ಕೇಳಿ ಅವರ ಮಾತು, ಅವರ ಮೈಖರಿ ಅದು ವಿಪರೀತಕ್ಕೆ ಆಗಾಗ್ಗೆ ಹೋಗ್ತಾ ಇರುತ್ತೆ. RSS ಪ್ರೇರಿತ ಹೋರಾಟ ಇದು, ಚಡ್ಡಿ ಅಂತೆಲ್ಲ ಟೀಕೆಯನ್ನು ಮಾಡಿದ್ದಾರೆ ಕಾಶಪ್ಪನವರು. ಕಾಶಪ್ಪನವರು ತಮ್ಮದೇ ಶೈಲಿಯಲ್ಲಿ ಟೀಕಾ ಪ್ರಹಾರವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಾಶಪ್ಪನವರ ಮಾತಿನಿಂದ ಆಕ್ರೋಶಗೊಂಡಂತಹ ಬಿಜೆಪಿ ಸದಸ್ಯರು ಧಿಕ್ಕಾರವನ್ನು ಕೂಗುವುದಕ್ಕೆ ಶುರು ಮಾಡಿದ್ರು. ಸದನದ ಒಳಗೆ ಸರ್ಕಾರದ ವಿರುದ್ಧ, ಸ್ಪೀಕರ್ ವಿರುದ್ಧವೂ ಕೂಡ. ನಿಯಂತ್ರಣ ತಪ್ಪಿದಂತಹ ಸದನ ಕೆಲಕಾಲ ಇದೇ ಕಾರಣಕ್ಕಾಗಿ ಸದನವನ್ನ ಮುಂದೂಡಿಕೆ ಮಾಡಲಾಯಿತು. ಸ್ಪೀಕರ್ ಕಾಗೇರಿ ಅವರು, ಖಾದರ್ ಅವರು ಸದನವನ್ನ ಸ್ವಲ್ಪ ಕಾಲಕ್ಕೆ ಮುಂದೂಡಿದ್ರು. ಸದನದಲ್ಲಿ ನಡೆದಂತಹ ಗಲಭೆಯನ್ನ ನೋಡಿಕೊಂಡು. ಆದ್ರೆ ಈ ಗಲಭೆ ಮತ್ತಷ್ಟು ಬಿಜೆಪಿ ಶಾಸಕರನ್ನು ಕೆರಳಿಸಿತು. ಅದನ್ನ ನಿಮ್ಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಕೃಷ್ಣ ಬೈರೇಗೌಡರು ಸದನದಲ್ಲಿ ಏನ್ ಹೇಳಿದ್ರು, ಆಗ ಸದನದ ಪರಿಸ್ಥಿತಿ ಹೇಗೆ ಹೇಗೆ ಇತ್ತು ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ.
ಬಿಜೆಪಿ ಸರ್ಕಾರ
ಅಧ್ಯಕ್ಷ,
ಹೋದ್ ಬಾರಿ ಬಿಜೆಪಿ ಸರ್ಕಾರ ಇದ್ದಾಗ ಆವತ್ತಿನ ಸರ್ಕಾರ ಕರ್ನಾಟಕದ ಹೈಕೋರ್ಟ್ ನಲ್ಲಿ ಒಂದು ಅಫಿಡವಿಟ್ ಅನ್ನ ಹಾಕಿದೆ.
ಅಧ್ಯಕ್ಷ, ಅಧ್ಯಕ್ಷ
ಏನಂತ ಅಫಿಡವಿಟ್ ಹಾಕಿದೆ ಅನ್ನೋದು ಅವರಿಗೂ ತಿಳಿಬೇಕು, ನಾಡಿನ ಜನತೆಗೂ ತಿಳಿಬೇಕು.
ಅಶೋಕ್, ಇನ್ನೊಬ್ಬ ಮಿನಿಸ್ಟರ್ ಕ್ಲಾರಿಫಿಕೇಶನ್ ಕೊಡ್ತಾರೆ, ಗೃಹ ಸಚಿವರು ಇಲ್ಲ ಕ್ಲಾರಿಫಿಕೇಶನ್ ಕೊಡಕ್ಕೆ. ಅಧ್ಯಕ್ಷ,
ಏನಂತ ಅಫಿಡವಿಟ್ ಹಾಕಿದ್ದಾರೆ ಅಂದ್ರೆ, on the subject matter of writ petition in this regard should not alter the percentage of reservation as is provided to category 2A or will not alter the composition of communities either by addition or deletion.
ಅಧ್ಯಕ್ಷ, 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 point of order ಹೇಳಿದ್ದೀನಿ ನಾನು. ಸರ್ಕಾರ ಇಬ್ಬಿಬ್ಬರು ಮಂತ್ರಿ ಸ್ಟೇಟ್ಮೆಂಟ್,
ಇದೇ ಗೌರ್ಮೆಂಟ್ನವರು ಹೈಕೋರ್ಟ್ ಅಲ್ಲಿ ಏನ್ ಸ್ಟೇಟ್ಮೆಂಟ್ ಹಾಕಿದ್ದಾರೆ ಅಂದ್ರೆ, 2Aಗೆ ಯಾವುದೇ ಕಮ್ಯುನಿಟಿಯನ್ನ ನಾವು ಸೇರಿಸೋದಿಲ್ಲ, ಯಾವುದೇ ಕಮ್ಯುನಿಟಿಯನ್ನ ಸೇರಿಸೋದಿಲ್ಲ, ಯಾವುದೇ ಕಮ್ಯುನಿಟಿಯನ್ನ ಸೇರಿಸೋದಿಲ್ಲ ಅಂತೇಳಿ ಇವರು ಹೈಕೋರ್ಟ್ ಅಲ್ಲಿ ಸ್ಟೇಟ್ಮೆಂಟ್ ಹಾಕಿದ್ದಾರೆ.
ಅಧ್ಯಕ್ಷ, ಅಧ್ಯಕ್ಷ, ಸರ್, ಅಧ್ಯಕ್ಷ, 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 ಮಾನ್ಯ ಅಧ್ಯಕ್ಷ, ಪಾಯಿಂಟ್ ಆಫ್ ಆರ್ಡರ್ sir, point of order, point of order. ಇಬ್ಬಿಬ್ಬರು ಸಚಿವರು ಯಾವ್ದು ನಿಜ ಸುಳ್ಳು?
ಬಸವರಾಜ ಬೊಮ್ಮಾಯಿ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಇದೆ ಹೈಕೋರ್ಟ್ ನಲ್ಲಿ.
ಯಾವ
ಇಲ್ಲಿ
ಏನ್ ನೀ ಏನ್ ನೋಡ್ತಿ?
ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆ ಹಿಂಬರವನ್ನು ಕೊಡ್ತೀರಿ ಸರ್ಕಾರದಿಂದ, ಮತ್ತೆ ಮೀಸಲಾತಿ ಕೊಡ್ತೀರಿ, ತಡಗ ಮಾಡ್ತೀರಿ. ಇಲ್ಲಿ ಬಂದು ರಾಜಕೀಯ ಪ್ರಯೋಜಿತ ನಿಮ್ಮ RSS ಬಂದು ನೀವು ತಗೊಂಡು ಕಲ್ಲು ಹೊಡಿಸ್ತೀರಿ ಪೊಲೀಸರಿಗೆ. ಅಲ್ಲಿ ಹೊಡೆದಿದ್ದು RSS ಅವರು.
ಪಕ್ಕ
ಕಲ್ಲು ಹೊಡೆದ್ರು
ಚಡ್ಡಿಗಳು.
ಮಾನ್ಯ ಅಧ್ಯಕ್ಷರೇ.
ಸತ್ಯ ಹೇಳ್ತಾರೆ.
ಇದಾದ ನಂತರ ಸ್ಪೀಕರ್ ಅವರು ಸದನವನ್ನು ಯಾವಾಗ ಮುಂದೂಡಿಕೆ ಮಾಡಿದ್ರು, ಅದಾದ ನಂತರ ಗದ್ದಲ ಮತ್ತಷ್ಟು ಜಾಸ್ತಿ ಆಯಿತು. ಸದನದ ಒಳಗೆ ಮಾತ್ರ ಅಲ್ಲ, ಸದನದ ಹೊರಗೆಯೂ ಕೂಡ ಗದ್ದಲ ಶುರುವಾಯಿತು. ವಿಶೇಷವಾಗಿ ಸ್ಪೀಕರ್ ಕಚೇರಿಗೆ ಮುತ್ತಿಗೆಯನ್ನು ಹಾಕ್ತಾರೆ. ಕಲಾಪ ಮುಂದೂಡಿದ ಸ್ಪೀಕರ್ ಕ್ರಮವನ್ನು ಖಂಡಿಸಿ ಬಿಜೆಪಿಯವರು ಪ್ರತಿಭಟನೆಯನ್ನ ನಡೆಸ್ತಾರೆ. ಸ್ಪೀಕರ್ ಕಚೇರಿಗೆ, UT Khader ಅವರ ಕಚೇರಿಗೆ ಮುತ್ತಿಗೆಯನ್ನ ಹಾಕ್ತಾರೆ. ಅಲ್ಲಿ ಹೋಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ರೊಚ್ಚಿಗೆದ್ದು ಸ್ಪೀಕರ್ ಚೇಂಬರ್ಗೆ ನುಗ್ಗಿದ್ರು ಬಿಜೆಪಿಯ ಸದಸ್ಯರು. ಬಿಜೆಪಿಯ ಸದಸ್ಯರು ರೊಚ್ಚಿಗೆದ್ದು ಸ್ಪೀಕರ್ ಕಚೇರಿಗೂ ಕೂಡ ನುಗ್ಗಿದ್ರು. ಏರು ಧ್ವನಿಯಲ್ಲಿ ಸ್ಪೀಕರ್ ಚೇಂಬರ್ನಲ್ಲಿ ಕೂಗಾಟವೂ ಕೂಡ ಆಗಿದೆ. ಸ್ಪೀಕರ್ ವಿರುದ್ಧ ಘೋಷಣೆಯನ್ನು ಕೂಡ ಕೂಗಿದ್ದಾರೆ. ಸ್ಪೀಕರ್ ಚೇಂಬರ್ಗೆ ಹೋಗಿ ಸ್ಪೀಕರ್ ಏಕಪಕ್ಷೀಯವಾಗಿ ವರ್ತಿಸ್ತಾ ಇದ್ದಾರೆ ಅಂತೇಳಿ ಆಕ್ರೋಶವನ್ನ, ರೋಷಾವೇಶವನ್ನ ವ್ಯಕ್ತಪಡಿಸಿದ್ದಾರೆ ಇವತ್ತು ಬಿಜೆಪಿಯ ಸದಸ್ಯರು. ಬಿಜೆಪಿ ಸದಸ್ಯರು ಹೋಗ್ತಾ ಇದ್ದಂತೆ ಕಾಂಗ್ರೆಸ್ ಸದಸ್ಯರು ಕೂಡ ಅಲ್ಲಿಗೆ ದೌಡಾಯಿಸಿದ್ರು. ಅವರು ಕೂಡ ಓಡೋಡ್ ಬಂದಿದ್ದಾರೆ. ಹೀಗಾಗಿ ಅಲ್ಲಿ ಗದ್ದಲ ಗೊಂದಲ ಇವೆಲ್ಲ ಕೂಡ ನಡೀತು. ಕೂಗಾಡಿ ಕಿರುಚಾಡಿ ಹೊರ ಬಂದಿದ್ದಾರೆ ಬಿಜೆಪಿ ಸದಸ್ಯರು. ಹೀಗೆ ಎರಡೂ ಪಕ್ಷಗಳ ನಡುವೆ ಸದನದ ಒಳಗಡೆ ಮಾತ್ರ ಅಲ್ಲ, ಸದನದ ಹೊರಗಡೆಯೂ ಕೂಡ ಗದ್ದಲ ಗಲಭೆ ನಡೆದಿದೆ. ಸ್ಪೀಕರ್ ಘೇರಾವ್ ಬಳಿಕ ಅಶೋಕ ಕೊಠಡಿಯಲ್ಲಿ ಬಿಜೆಪಿ ಸದಸ್ಯರು ಪ್ರತ್ಯೇಕ ಸಭೆಯನ್ನು ನಡೆಸಿದ್ದಾರೆ. ಆ ಸಭೆಯಲ್ಲಿನೇ ಸ್ಪೀಕರ್ ವಿರುದ್ಧವೇ ಅವಿಶ್ವಾಸ ಗೊತ್ತುವಳಿ ನಿರ್ಣಯವನ್ನ ಮಂಡಿಸುವ ಬಗ್ಗೆ ಚರ್ಚೆ ಆಗಿದೆ. ಆದ್ರೆ ಅವರು ಯಾವುದೇ ಅವಿಶ್ವಾಸ ಗೊತ್ತುವಳಿಯನ್ನು ಮಂಡನೆ ಮಾಡಿದ್ರು ಕೂಡ ಅದು ಇಮಿಡಿಯೇಟ್ ಆಗಿ ಚರ್ಚೆಗೆ ಬರುತ್ತಾ ಅನ್ನುವಂಥ ಪ್ರಶ್ನೆ ಇದ್ದೇ ಇರುವಂತದ್ದು. ಇವತ್ತು ಸ್ಪೀಕರ್ ಕಚೇರಿಯ ವಾತಾವರಣವನ್ನು ನಿಮಗೆ ತೋರಿಸಲೇಬೇಕು. ಬಹಳ ಮುಖ್ಯವಾಗಿ ಸ್ಪೀಕರ್ ಕಚೇರಿಗೆ ನುಗ್ಗುವಂತಹ ಪ್ರಯತ್ನವನ್ನ ಅಲ್ಲಿ ಹೋಗಿ ಸ್ಪೀಕರ್ ಕಚೇರಿಯ ಒಳಗೆ ಹೋಗಿ ಅಲ್ಲಿ ಘೇರಾವ್ ಹಾಕಿ ಒಂದಿಷ್ಟು ಕೂಗಾಟ ಇವೆಲ್ಲವೂ ಕೂಡ ನಡೆದಿದೆ. ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಹೀಗೆ ಸ್ಪೀಕರ್ ಕಚೇರಿಗೂ ಕೂಡ ನುಗ್ಗುವಂತಹ ಪ್ರಯತ್ನವನ್ನ ಮಾಡಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯತ್ನಾಳ್ರು ಕೂಡ ಮಾತನಾಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ.
ನಾವ್ಯಾಕೆ ದಬ್ಬಾಳಿಕೆ ಮಾಡೋಣ? ಅವ್ರ ದಬ್ಬಾಳಿಕೆ ನಮ್ಮ ಮ್ಯಾಗ ಮಾಡ್ಯಾರ, ಹಿಂದೂಗಳ ಮ್ಯಾಗ ಮಾಡಿದ್ದಾರೆ, ಲಿಂಗಾಯತರ ಮ್ಯಾಗ ಮಾಡಿದ್ದಾರೆ. ನಾವೇನು ಕಲ್ಲು ಒಗದವ್ರು ಅವರೇ, ಕಾಂಗ್ರೆಸ್ನವರೇ ಕಲ್ಲು ಹೋಗ್ಸ್ಯಾರ. ನಾನು ಹೇಳ್ತೀನಿ ಈಗ RSS ಅಂತ ಹೇಳ್ತಾನಲ್ಲ, ಕಾಂಗ್ರೆಸ್ಗರೇ ಕಲ್ಲು ಹೋಗ್ಸ್ಯಾರ.
ಕಳೆದ 1.5 ವರ್ಷದಿಂದನೂ ಕೂಡ ನಾವು ಮೊದಲ ಅಧಿವೇಶನ ಬಂದಾಗ ನಮ್ಮನ್ನ 8-10 ಜನನ ಸಸ್ಪೆಂಡ್ ಮಾಡಾಕಿದ್ರು. ಅದಾದ್ಮೇಲೆ ಪ್ರತಿ ಸದನದಲ್ಲೂ ಕೂಡ ನಾವು ಧರಣಿ ಮಾಡ್ತಾ ಇದ್ರು ಅಧಿವೇಶನ ನಡೆಸುವಂಥದ್ದು. ಮಧ್ಯಾಹ್ನ ಊಟಕ್ಕೆ ಅವ್ರನ್ನ ಊಟಕ್ಕೆ ಬಿಡ್ಬೇಡ್ರಿ ಅಂತ ಹೇಳಿಬಿಟ್ಟು ಊಟಕ್ಕೆ ಎದ್ದೋಗಿರೋದು. ಇವತ್ತು ಪಾಯಿಂಟ್ ಆಫ್ ಆರ್ಡರ್ ಇದ್ರೂ ಕೂಡ ಅವರು ಕಿವಿಗೆ ಮೈಕ್ ಹಾಕೊಂಡು ಕೇಳಿಸಿದ ರೀತಿ ನಡೆಯುವಂಥದ್ದು, ಒಂದ್ ರೀತಿ ಆಡಳಿತ ಪಕ್ಷ ಏನ್ ಹೇಳಿತೋ ಆ ತರ ಕುಣಿಯುವಂತ ಒಂದು ವ್ಯವಸ್ಥೆ ಆಗ್ತಾ ಇರುವಂಥದ್ದು. ಇದು ಆ ಸ್ಪೀಕರ್ ಸ್ಥಾನಕ್ಕೆ ಗೌರವ ತರುವಂತ ವಿಚಾರ ಅಲ್ಲ. ಅದರಿಂದ ನಾವೆಲ್ಲರೂ ಹೋಗಿ ಸ್ಪೀಕರ್ ಅವರಿಗೆ ಇದು ನಿಮ್ಮ ನಡವಳಿಕೆ ಸರಿ ಇಲ್ಲ ಅನ್ನೋ ಮಾತನ್ನು ಹೇಳಿದಿರಿ.
ಹೀಗೆ ಸ್ಪೀಕರ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರೆ ಪಟ್ಟಿ ಮಾಡಿದ್ದಾರೆ ಅಶೋಕ್ ಅವರು, ಏನೇನು ಆಗಿದೆ, ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಿದ್ದಾರೆ ಈ ಸ್ಪೀಕರ್ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ. ಪಾಯಿಂಟ್ ಆಫ್ ಆರ್ಡರ್ ನಾವು ಎತ್ತಿದ್ವಿ ಸದನದ ಒಳಗಡೆ, ಅಲ್ಲಿ ಕೃಷ್ಣ ಬೈರೇಗೌಡರು ಚರ್ಚೆಯನ್ನು ಮಾಡ್ತಾ ಇದ್ದಾಗ ಪಾಯಿಂಟ್ ಆಫ್ ಆರ್ಡರ್ ಎತ್ತಿದ್ವಿ. ಸಾಮಾನ್ಯವಾಗಿ ಸದನದ ಒಳಗಡೆ ಕ್ರಿಯಾಲೋಪವನ್ನ ಎತ್ತಿದಾಗ ಪಾಯಿಂಟ್ ಆಫ್ ಆರ್ಡರ್ ಅನ್ನು ಎತ್ತಿದಂತಹ ಸಂದರ್ಭದಲ್ಲಿ ಯಾವುದೇ ಚರ್ಚೆ ಇದ್ರೂ ಕೂಡ ಅದನ್ನ ಅದಕ್ಕೆ ಈಲ್ಡ್ ಆಗಬೇಕಾಗುತ್ತೆ. ಪಾಯಿಂಟ್ ಆಫ್ ಆರ್ಡರ್ಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನೋದು ಸದನದ ನಿಯಮಗಳಲ್ಲಿ ಇರುವಂತದ್ದು. ಯಾಕಂದ್ರೆ ಕ್ರಿಯಾಲೋಪವನ್ನ ಎತ್ತುವಂಥದ್ದು ಇಲ್ಲಿ ಸದನದ ಒಳಗಡೆ ಆಗ್ತಾ ಇರುವಂತಹ ಚರ್ಚೆಯಲ್ಲಿ ಕ್ರಿಯಾಲೋಪ ಇದೆ ಅಂತ ಹೇಳೋ ಕಾರಣಕ್ಕಾಗಿ ಪಾಯಿಂಟ್ ಆಫ್ ಆರ್ಡರ್ ನ ರೈಸ್ ಮಾಡ್ತಾರೆ. ಅದನ್ನ ಒಪ್ಕೊಳ್ಬಹುದು, ಆ ಕ್ರಿಯಾಲೋಪವನ್ನು ಒಪ್ಕೊಳ್ಬಹುದು, ಅಥವಾ ಕ್ರಿಯಾಲೋಪದ ವಿಚಾರದಲ್ಲಿ ಕ್ರಿಯಾಲೋಪವನ್ನ ಕೈ ಬಿಡ್ಬೋದು. ಅದು ಸ್ಪೀಕರ್ ಅವರ ರೂಲಿಂಗ್ಗೆ ಸಂಬಂಧಪಟ್ಟಿರುವಂತದ್ದು. ಸ್ಪೀಕರ್ ಅದಕ್ಕೆ ಸಂಬಂಧಪಟ್ಟಂತ ರೂಲಿಂಗ್ ಅನ್ನ ಕೊಡಬೇಕಾಗುತ್ತೆ. ಆದ್ರೆ ಅದನ್ನ ಕೊಟ್ಟಿಲ್ಲ, ಅದನ್ನ ಕೇಳಿಸ್ಕೊಳ್ಳದವರ ರೀತಿಯಲ್ಲಿ ವರ್ತಿಸಿದ್ದಾರೆ ಅನ್ನುವಂತ ಆಕ್ರೋಶ ಬಿಜೆಪಿಯ ಶಾಸಕರದ್ದು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ, ತೋರಿಸ್ತೀನಿ.
ಏನಿದು ದಬ್ಬಾಳಿಕೆನ, ದೌರ್ಜನ್ಯನ? ಅವ್ರು ಏನು ಹೇಳೋದೆಲ್ಲ ವೇದವಾಕ್ಯನ? ಏನಿದು ದಬ್ಬಾಳಿಕೆನ, ದೌರ್ಜನ್ಯನ?
ಏನ್ ಅವ್ರು ಏನು ಹೇಳ್ದದೆಲ್ಲ ವೇದವಾಕ್ಯನ?
ಹೀಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಸಿಟ್ಟಿನಿಂದಲೇ ಬಿಜೆಪಿಯವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಮೀಸಲಾತಿ ಇಲ್ಲಿ ಮರೀಚಿಕೆ ಆಗ್ತಾ ಇರುವಂತದ್ದು ಕೂಡ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಮಾತಿನಿಂದ ಹಾಗೂ ಕೃಷ್ಣ ಬೈರೇಗೌಡರು ವಿಧಾನಸಭೆಯಲ್ಲಿ ಆಡಿರುವಂತಹ ಮಾತುಗಳಿಂದಲೂ ಕೂಡ ಇದು ಸ್ಪಷ್ಟವಾಗಿ ಗೋಚರಿಸ್ತಾ ಇರುವಂತದ್ದು. ಪಂಚಮಸಾಲಿ ಮೀಸಲಾತಿ ಹೋರಾಟದ ಬಗ್ಗೆ ಪರಿಷತ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉತ್ತರವನ್ನ ಕೊಟ್ಟಿದ್ದಾರೆ. ಇವತ್ತು ಪಂಚಮಸಾಲಿ ನಾಯಕರ ಒತ್ತಾಯ ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅನ್ನುವಂಥದ್ದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಹಿಂದುಳಿದ ವರ್ಗದಡಿ ಮೀಸಲಾತಿ ಕೊಡೋದಕ್ಕೆ ಸಂವಿಧಾನದ ಪ್ರಕಾರವಾಗಿಯೇ ಆಗಬೇಕಾಗತ್ತೆ. ಹಿಂದುಳಿದ ವರ್ಗದಡಿ ಮೀಸಲಾತಿ ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಂವಿಧಾನದ ಪ್ರಕಾರವಾಗಿಯೇ ಆಗಬೇಕಾಗತ್ತೆ. ಯಾರನ್ನೇ ಹಿಂದುಳಿದ ವರ್ಗಕ್ಕೆ ಸೇರಿಸಬೇಕಾದ್ರೆ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ವರದಿ ಬೇಕು. ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ವರದಿ ಇದ್ರೆ ಮಾತ್ರನೇ ಯಾರನ್ನೇ ಆದ್ರೂ ಕೂಡ ಹಿಂದುಳಿದ ವರ್ಗಕ್ಕೆ ಸೇರಿಸೋಕ್ಕಾಗತ್ತೆ, ಕೆಟಗರಿಯನ್ನ ಬದಲಾಯಿಸೋದಕ್ಕೆ ಸಾಧ್ಯ ಆಗತ್ತೆ. 2002ರಲ್ಲಿ ಹಿಂದುಳಿದ ವರ್ಗಗಳ ಕೆಟಗರಿಯನ್ನ ರಚನೆ ಮಾಡಲಾಗಿರುವಂತದ್ದು. ಈಗಿರುವಂತಹ ಕ್ಯಾಟಗರಿಗಳಿದಾವಲ್ಲ, ಇದನ್ನ 2002ರಲ್ಲಿ ರಚನೆ ಮಾಡಿರುವಂತದ್ದು. Category 1, category 2A, 2B, category 3A ಮತ್ತು 3B, ಹೀಗೆ ಒಟ್ಟು 5 ಕ್ಯಾಟಗರಿಗಳು ನಮ್ಮಲ್ಲಿ ಇದಾವೆ. 3A ನಲ್ಲಿ ಒಕ್ಕಲಿಗ, 3B ಯಲ್ಲಿ ವೀರಶೈವ ಲಿಂಗಾಯತರು ಬರ್ತಾರೆ, ಇತರೆ ಕೆಲವು ವರ್ಗಗಳು ಕೂಡ ಬರ್ತವೆ. ಒಟ್ಟು 6-6 ಜಾತಿಗಳವರೆಗೆ ಬರ್ತಾರೆ. ಅಲ್ಲಿ ಪಂಚಮಸಾಲಿಗಳು 2A ಬೇಕು ಅಂತ ಯಾಕೆ ಶುರು ಮಾಡಿದ್ರು ಅನ್ನುವ ಪ್ರಶ್ನೆಯನ್ನು ಕೂಡ ಎತ್ತಿದ್ದಾರೆ. ಮಂತ್ರಿ ಆಗಬೇಕು ಅನ್ನೋ ಕಾರಣಕ್ಕಾಗಿ ಮುರುಗೇಶ್ ನಿರಾಣಿ ಹೋರಾಟವನ್ನ ಶುರು ಮಾಡಿದ್ದು. ಈ ಹೋರಾಟವನ್ನ ಶುರು ಮಾಡಿದ್ದು ಮುರುಗೇಶ್ ನಿರಾಣಿ ತಾನು ಮಂತ್ರಿ ಆಗಬೇಕು ಅಂತ ಹೇಳಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕ್ಯಾಟಗರಿ ಹುಟ್ಟುಕೊಂಡಾಗ ಯಾಕೆ ಪಂಚಮಸಾಲಿ ಹೋರಾಟ ಹುಟ್ಟುಕೊಳ್ಳಿಲ್ಲ? ಒಂದು ವೇಳೆ ಕ್ಯಾಟಗರಿಯನ್ನ 2002ರಲ್ಲಿ ಮಾಡೋ ಸಂದರ್ಭದಲ್ಲಿ ಯಾಕೆ ಪಂಚಮಸಾಲಿ ಸಮುದಾಯವು ಕೂಡ ನಮಗೆ ಈ ಕ್ಯಾಟಗರಿ ಬೇಕು ಅಂತ ಕೇಳಿಲ್ಲ? ನಾನೂ 40 ವರ್ಷಗಳಿಂದ ರಾಜಕೀಯದಲ್ಲಿದ್ದೀನಿ, ಇತ್ತೀಚೆಗೆ ಹುಟ್ಟುಕೊಂಡಂತಹ ಚಳವಳಿ ಇದು ಅನ್ನೋದರ ಮೂಲಕವಾಗಿ ಸಿದ್ದರಾಮಯ್ಯನವರು ಈ ಮೀಸಲಾತಿಗೆ ಸಂಬಂಧಪಟ್ಟಂತೆ ಇರುವಂತಹ ವಿಚಾರದಲ್ಲಿ ಹಿಂದಿನ ಸರ್ಕಾರ ಮಾಡಿದ್ದು ಸಂವಿಧಾನದ ಪ್ರಕಾರ ಅಲ್ಲ, ಅಲ್ಲಿ ಕ್ಯಾಟಗರಿಯ ಬದಲಾವಣೆಗಳನ್ನ ಮಾಡೋದಕ್ಕೆ ಹೊರಟಿದ್ದು ಮತ್ತು ಮುಸಲ್ಮಾನರಿಗೆ ಇದ್ದಂತಹ 4% ಮೀಸಲಾತಿಯನ್ನ ತೆಗೆದು ಹಾಕ್ಬಿಟ್ರು, ಇದು ಕೂಡ ಸಂವಿಧಾನಬದ್ಧವಾದದ್ದಲ್ಲ. ಮುಸ್ಲಿಮರ ಮೀಸಲಾತಿಯನ್ನ ಕಿತ್ತು 2C ಮತ್ತು 2D ಅನ್ನ ಮಾಡಿದ್ರು, 2C ಮತ್ತು 2D ಅನ್ನ ಮಾಡಿದ್ರು. ಧರ್ಮದ ಆಧಾರದ ಮೇಲೆ ಮೀಸಲಾತಿಯನ್ನ ನೀಡುವಂತದ್ದು ಕೂಡ ಅಸಂವಿಧಾನಿಕ ಅನ್ನುವ ಮಾತನ್ನ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಪರಿಷತ್ನಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ದನ್ನು ನಿಮ್ಗೆ ತೋರಿಸ್ತೀನಿ.
ಆಗ ಜಡ್ಜಸ್ ಏನ್ ಮಾಡ್ತಾರೆ, list the matter on 9th May 2023. ಆಗ್ಲೂ ನಮ್ಮ ಸರ್ಕಾರ ಇರಲಿಲ್ಲ. We further record the following statements made by the learned Solicitor General Tushar Mehta. The impugned orders dated 27/3/23 shall not be Implemented till the next date of hearing. ಯಾರು ಹೇಳೋದು? ಯಾರ ಪರವಾಗಿ ಅಪಿಯರ್ ಆಗಿದ್ಲ ಇದು? ಗೌರ್ಮೆಂಟ್ ಪರವಾಗಿ, ಕರ್ನಾಟಕ ಸರ್ಕಾರ. ಯಾರ ಸರ್ಕಾರ ಇದ್ದದ್ದು? ಬಸವರಾಜ ಬೊಮ್ಮಾಯಿ ಅವ್ರ ಸರ್ಕಾರ. ನೀವೇ.
ಹೀಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಇಡೀ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನ ಬೊಮ್ಮಾಯಿ ಸರ್ಕಾರದ ಕಡೆಗೆ ವರ್ಗಾಯಿಸಿದ್ದಾರೆ. ಆದ್ರೆ ಪ್ರಶ್ನೆ ಇಲ್ಲಿ ಮೂಡುವಂತದ್ದು, ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಈ ವಿಚಾರದಲ್ಲಿ ತೆಗೆದುಕೊಳ್ಳುವಂತಹ ನಿಲುವು ಏನಾಗಿರುತ್ತೆ? ಅಂದ್ರೆ ಕೊಡೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದ, ಅಥವಾ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಮೂಲಕವಾಗಿ ಏನಾದ್ರೂ ಮತ್ತೊಂದು ವರದಿಯನ್ನು ಪಡ್ಕೊಳ್ಳುವಂತಹ ಪ್ರಯತ್ನವನ್ನ, ಅಧ್ಯಯನವನ್ನ ಮಾಡಿಸುವಂತಹ ಕೆಲಸವನ್ನ ಮಾಡಿಸ್ತಾರ ಅನ್ನುವಂಥ ಪ್ರಶ್ನೆ ಇದ್ದೇ ಇದೆ. ಬಿಜೆಪಿ ಶಾಸಕರ ಜೊತೆಗೆ ಸ್ಪೀಕರ್ UT Khader ಅವರು ನಡೆಸಿರುವಂತಹ ಸಂಧಾನ ಸಕ್ಸಸ್ ಆಗಿದೆ. ಸ್ಪೀಕರ್ ಅವರು ಸಂಧಾನವನ್ನ ಮಾಡಿದ್ದಾರೆ, ಅವರನ್ನು ಕರೆಸಿ ಮಾತನಾಡಿದ್ದಾರೆ, ತಮ್ಮ ಚೇಂಬರ್ ನಲ್ಲಿ ಕರೆಸಿ ಮಾತನಾಡಿದ್ದಾರೆ. ಸದನದಲ್ಲಿ ಮಾತನಾಡೋದಕ್ಕೆ ಬಿಜೆಪಿ ಶಾಸಕರಿಗೂ ಕೂಡ ಅವಕಾಶ ಕೊಡ್ತೀನಿ ಅನ್ನುವಂತ ಹೇಳಿದ್ದಾರೆ. ಯಾಕಂದ್ರೆ ಸದನದಲ್ಲಿ ಬಿಜೆಪಿಯವರಿಗೆ ಮಾತನಾಡೋದಕ್ಕೆ ಅವಕಾಶ ಕೊಡ್ತಿಲ್ಲ ಅನ್ನುವಂತ ಆರೋಪವನ್ನ ಬಿಜೆಪಿಯವರು ಮಾಡ್ತಾ ಇದ್ರು. ಅರವಿಂದ್ ಬೆಲ್ಲದ್ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ರು ಈ ವಿಚಾರದಲ್ಲಿ ಮಾತನಾಡಲಿ ಬಿಜೆಪಿ ಕಡೆಯಿಂದ ಅನ್ನುವಂಥದ್ದಕ್ಕೂ ಕೂಡ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಯತ್ನಾಳ್ರು ಮತ್ತು ಬೆಲ್ಲದ್ ಇವರಿಬ್ರು ಕೂಡ ಈ ಹೋರಾಟದ ಮುಂಚೂಣಿಯಲ್ಲಿದ್ರು. ಹೀಗಾಗಿ ಸದ್ಯಕ್ಕೆ ಸದನದ ಒಳಗಡೆ ಬೆಲ್ಲದವರು ಮಾತನಾಡ್ತಾ ಇದ್ದಾರೆ.
ಜಯಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಒಂದು ಪಾದಯಾತ್ರೆ ಆಯ್ತು.
ಈಗ ಚದುರಂಗದಲ್ಲಿ ಎರಡನೇ ಸುದ್ದಿಯ ಕಡೆಗೆ ಹೋಗೋಣ. ಆಗ್ಲೂ ಒದ್ದು ಕಿತ್ತುಕೊಂಡಿದ್ರ DK, ಈಗ್ಲೂ ಒದ್ದು ಕಿತ್ತುಕೊಳ್ತಾರ DK? ಗೃಹಗತಿ ಸರಿ ಇಲ್ವಾ? ಕುರ್ಚಿ ಮೇಲೆ ಯಾಕಿಷ್ಟು ಕಣ್ಣು? ಇದುವೇ ಚದುರಂಗದ ಎರಡನೇ ಸ್ಟೋರಿ, ಒದ್ದು ಕಿತ್ಕೊಳ್ತಾರ ಕುರ್ಚಿ. ಇಲ್ಲಿ DK Shivakumar ಅವರು ಇವತ್ತು ಸದನದ ಒಳಗಡೆ ಆಡಿರುವಂತಹ ಮಾತುಗಳನ್ನು ಗಮನಿಸ್ತಾ ಹೋದ್ರೆ, SM Krishna ಸಂಪುಟ ಸೇರೋದಕ್ಕಾಗಿ DK Shivakumar ಅವರು ಫೈಟ್ ಮಾಡಿದ್ರಂತೆ ಅಂತ ಹೇಳಿ. SM Krishna ಅವರ ಸಂಪುಟದಲ್ಲಿ ಅವರು ಮಂತ್ರಿ ಆಗಿದ್ರು, ಸಹಕಾರ ಸಚಿವರಾಗಿದ್ರು, ಆನಂತರ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿಯೂ ಕೂಡ ಕೆಲಸವನ್ನ ನಿಭಾಯಿಸಿದ್ರು. ಮಿನಿಸ್ಟರ್ ಆಗೋದಕ್ಕಾಗಿ ಅವರು ಬಾಗಿಲು ಒದ್ದಿದ್ರಂತೆ, ಇದನ್ನ ಅವರೇ ಖುದ್ದಾಗಿ ಹೇಳ್ಕೊಂಡಿರ್ತಕ್ಕಂತಹ ವಿಚಾರ ಇದು. ಈಗ CM ಕುರ್ಚಿಯನ್ನು ಕೂಡ ಅದೇ ಸ್ವರೂಪದಲ್ಲಿ ಕಿತ್ಕೊಳ್ತಾರಾ, ಒದ್ದು ಕಿತ್ಕೊಳ್ತಾರಾ DCM ಅನ್ನುವಂಥದ್ದು ಕುತೂಹಲ ಇರುವಂಥದ್ದು. ಯಾಕಂದ್ರೆ ಆರ್ ಅಶೋಕ್ ಅವರು ಇಂಥದ್ದೊಂದು ಸಲಹೆಯನ್ನ ಕೊಟ್ಟಿದ್ದಾರೆ ಅವ್ರಿಗೆ, ನೋಡಿ ಯಾವಾಗ ಒದ್ದು ಕಿತ್ಕೊಳ್ತೀರಿ ಹಾಗಾದ್ರೆ ನೋಡಿ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ನೋಡ್ಬೇಕು ನಿಜಕ್ಕೂ ಕೂಡ ಒದ್ದು ಕಿತ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತಾ ಅಂತ ಹೇಳಿ. ಯಾಕಂದ್ರೆ ಇಲ್ಲಿ ಒದ್ದು ಕಿತ್ತುಕೊಳ್ಳುವಂತಹ ಕುರ್ಚಿಗಳಾಗೋಗ್ಬಿಟ್ರೆ ಬಹಳ ಕಷ್ಟ ಆಗತ್ತೆ ಇಂತಹ ಕುರ್ಚಿಗಳು. SM Krishna ಸಂಪುಟ ಸೇರೋದಕ್ಕಾಗಿ DK Shivakumar ಅವರು ಫೈಟ್ ಮಾಡಿದ್ರಾ, ಅದು ಯಾವ ಸ್ವರೂಪದಲ್ಲಿ ಅಂತ ಹೇಳಿದ್ರೆ, ಒಕ್ಕಲಿಗ ಕೋಟಾದಲ್ಲಿ DK Shivakumar ಅವರು ಒತ್ತಡವನ್ನ ಹಾಕುವಂತ ಕೆಲಸವನ್ನ ಮಾಡಿದ್ರಂತೆ. ಒಕ್ಕಲಿಗ ನಾಯಕನೇ ಮುಖ್ಯಮಂತ್ರಿ ಆಗಿದ್ರು, ಒಕ್ಕಲಿಗ ಕೋಟಾದಲ್ಲಿ ಎಷ್ಟು ಜನ ಮಂತ್ರಿಗಳಾಗಬೇಕು ಅನ್ನುವಂಥ ವಿಚಾರಗಳು ಕೂಡ ಬಂದಿತ್ತು. ಒಕ್ಕಲಿಗ ಕೋಟಾದಡಿ ಶ್ರೀಕಂಠಯ್ಯನವರಿಗೆ ಮಂತ್ರಿಗಿರಿಯನ್ನ ಕೊಟ್ಟು DK ಇವರನ್ನ ಸೈಡ್ ಲೈನ್ ಮಾಡುವಂತಹ ಪ್ರಯತ್ನಕ್ಕೂ ಕೂಡ ಎಸ್ ಎಂ ಕೃಷ್ಣ ಅವರು ಮುಂದಾಗಿದ್ರು ಅಂತ ಹೇಳಿ. ಆದ್ರೆ ಇನ್ಫ್ಯಾಕ್ಟ್ ಎಸ್ ಎಂ ಕೃಷ್ಣ ಅವರ ಪೀರಿಯಡ್ ನಲ್ಲಿ ಆವಾಗ ಈಗ ಏನು 10% ಮಂದಿ ಮಾತ್ರನೇ ಸಂಪುಟದಲ್ಲಿ ಇರ್ಬೇಕು, 15% ಅನ್ನುವಂಥದ್ದು ಇದೆಯಲ್ಲ, ಆ ನಿಯಮ ಇರಲಿಲ್ಲ. ಅಂದ್ರೆ ಸಂಪುಟಕ್ಕೆ ಎಷ್ಟು ಜನರ ಬೇಕು ಕೂಡ ಸೇರಿಸೋದಕ್ಕೆ ಅವಕಾಶ ಇತ್ತು ಅಲ್ಲಿವರೆಗೂ ಕೂಡ, 2002ರವರೆಗೂ ಕೂಡ ಇತ್ತು. DK Shivakumar ಅವರನ್ನ ರಾಜಕೀಯ ಕಾರ್ಯದರ್ಶಿ ಮಾಡಿ ಸಂಪುಟದಿಂದ ಕೈ ಬಿಡಲಾಗಿತ್ತು. ಅವರನ್ನ ರಾಜಕೀಯ ಕಾರ್ಯದರ್ಶಿ ಅಂತೇಳಿ ಮಾಡಿ ಸಂಪುಟದಿಂದ ಕೈ ಬಿಡಲಾಗಿತ್ತು. ಕೆರಳಿದ್ದಂತಹ DK Shivakumar ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರ ಮನೆ ಬಾಗಿಲನ್ನ ಒದ್ದು ಸಂಪುಟವನ್ನ ಸೇರಿದ್ರ ಅಂತ ಹೇಳಿ. ಯಾಕೆಂದ್ರೆ ಈ ಒಂದು ಘಟನೆಯ ಬಗ್ಗೆ DK Shivakumar ಅವರು ಇವತ್ತು ಸದನದಲ್ಲಿ ಮಾತನಾಡಿದ್ದಾರೆ.
ಆಮೇಲೆ ಒಬ್ಬ ಅಸ್ಟ್ರಾಲಜರ್ ಫೋನ್ ಮಾಡಿದೆ ಗುರುಗಳೇ, ನಿಮ್ ದ್ವಾರಕನಾಥ್ ಅಂತ ಒಬ್ಬ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿದೆ. ಅವರು ಲೆಕ್ಕ ಹಾಕ್ಬಿಟ್ಟು, ಏ ಒದ್ದು ಕಿತ್ಕೋಬೇಕು ಅಂದ್ರು, ನಿನ್ಗೆ ಅಧಿಕಾರ ಬೇಕಾದ್ರೆ ಒದ್ದು ತಗೋಬೇಕು ಅಂತ. ಸೊ ನಾನು ಜಯಚಂದ್ರ ಇಬ್ರು ಓದೋ ಬಾಕ್ಲು ಒದ್ದಿದ್ದೆ ನಾನು. ಇವನ್ ಜಯಚಂದ್ರ ಗಡಗಡ ಅಂತ ನಡುಗ್ತಾ ಇದ್ದಾನೆ, ಇಲ್ಲೇ ಕೂತಿದ್ದಾನೆ, ಗಡಗಡ ಅಂತ ನಡುಗ್ತಾ ಇದ್ದಾನೆ. ಮಲಗಿದ್ದವ್ರು ಎದ್ದು ಬಂದ್ರು, ಸಾಹೇಬ್ರೆ ನಾವು ಯಾವನು ಇಲ್ದೆ ಹೋದಾಗ ನಿಮ್ ಜೊತೆ ಇದ್ದೀವಿ, ರಾಜ್ಯಸಭಾ ಮೆಂಬರ್ ಮಾಡಿದ್ದೀವಿ, ನಮ್ದು ಋಣ ಇದೆ, ನಿಮ್ಮ ಅನುಭವ ಇದೆ, ಋಣ ಇದೆ, ನಿಮ್ಮನ್ನ PCC president ಮಾಡಿದೀವಿ, ನಿಮ್ಮನ್ನ ಚೀಫ್ ಮಿನಿಸ್ಟರ್ ಮಾಡಿದ್ವಿ, without me there is no government ಅಂದೆ. ಏ Jayachandra, do you agree with my word? You can't take swearing without me. If you want to take swearing only with me. ಇಲ್ಲಾಂದ್ರೆ ಯಾರು ಇರ್ಲಿ ಇಲ್ಲದೆ ಹೋಗ್ಲಿ, ನಾನು ಫಸ್ಟ್ ನಾನು ಇರಬೇಕು ಅಂತ ಹೇಳಿದೆ. Without me you can't run a government ಅಂತ ಹೇಳಿದೆ. ಏನ್ ಹಿಂಗೆ ರುದ್ರ ಅವತಾರ ಆಗ್ತಾ ಇದೆ? ರುದ್ರ ಅವತಾರ ಅಲ್ಲ ಸ್ವಾಮಿ, ಜನ ನನ್ನ ಬಗ್ಗೆ ಏನ್ ಮಾತಾಡ್ತಾ ಇದ್ದೆ ಅಂತ ಗೊತ್ತು, ಅದೆಲ್ಲ ಸಾಧ್ಯ ಇಲ್ಲ ಅಂತ ಹೇಳಿದೆ. ಅದಕ್ಕೆ ಈ ಜಯಚಂದ್ರ ಸಾಕ್ಷಿ.
ಹೀಗೆ ಸದನದಲ್ಲಿ ಸ್ವಾರಸ್ಯಕರವಾದಂತಹ ಘಟನೆಯನ್ನ ನೆನಪು ಮಾಡಿಕೊಟ್ಟಿದ್ದಾರೆ DK Shivakumar ಅವರು, ಹಿಂದೆ ನಡೆದಂತಹ ಘಟನೆಗಳು. ಹಾಗೇನೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆನೆ ಸೆಷನ್ ಅಲ್ಲಿನೇ ಅಶೋಕ್ ಅವರು ಕೂಡ ಒಂದಿಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು DK Shivakumar ಅವರ ವಿಚಾರಕ್ಕೆ ಸಂಬಂಧಿಸಿದಂತೆ.
ಈಗ ನೀವು ಯಾವಾಗ ಒದ್ದು ಕಿತ್ಕಂತೀರ ಆ ಪದವಿನ, ಮುಖ್ಯಮಂತ್ರಿ ಪದವಿನ? ನೀವೇ ಹೇಳಿದ್ರೆ ಯಾವಾಗ ಒದ್ದು ಕಿತ್ಕಂತೀರಾ, ಯಾವಾಗ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ, ಯಾವಾಗ ನಿಮ್ಮ ಜ್ಯೋತಿಷ್ಯರು ನಿಮ್ಗೆ ಒದ್ದು ಕಿತ್ಕೊಬೇಕು ಅಂತ ಹೇಳಿದ್ದಾರೆ.
ಕಷ್ಟಪಟ್ಟು ಪಾರ್ಟಿ ತಂದಿದ್ದೀರ ಅಂತ ಹೇಳು.
ನನಗಿರೋ ಪ್ರಕಾರ, ನನಗೂ ನೀವೆಲ್ಲಿ ಹೋಗ್ತೀರಾ ನನಗೂ ಗೊತ್ತಿದೆ, ನೀವೆಲ್ಲಿ ಹೋಗ್ತೀರಾ ಅದು ಗೊತ್ತಿದೆ ನನಗೆ. ಜನವರಿ ಒಳಗಡೆ ಆದ್ರೆ ಆಗ್ತೀಯಾ, ಇಲ್ಲ ಅಂದ್ರೆ ಆಮೇಲೆ ಕಷ್ಟ ಇದೆ ಅಂತ. ಅದಕ್ಕೆ ಯಾವಾಗ ಒದ್ದು ಕಿತ್ಕೊಂತೀರಾ? ಜನವರಿ ಒಳಗಡೆ ಒದ್ದು ಕಿತ್ಕೊಂತೀರೋ? ಆಮೇಲೆ ಇವ್ರ ಗ್ರಹಗತಿ ಸರಿ ಇಲ್ಲ, ಗ್ರಹಗತಿ ಸರಿ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಜನವರಿ ಒಳಗಡೆ ಆಗುತ್ತೆ. ಅದಕ್ಕೆ ಆದಷ್ಟು ಬೇಗ ನಿಮ್ಮ ಛಲ, ಆ ರೋಷ ವೇಷ ಎಲ್ಲ ತೋರಿಸಿ ಬೇಗ ಕಿತ್ಕೊಳ್ಳಿ.
ಹೀಗೆ ದೊಡ್ಡ ಸಲಹೆಯನ್ನ ಆರ್ ಅಶೋಕ್ ಅವರು ಕೊಟ್ಟಿದ್ದಾರೆ, ಕಿತ್ಕೊಳ್ಳಿ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಒಂದು ಕಿತ್ಕೊಳ್ತಾರ DK ಅಂತೇಳಿ. ಅಧಿಕಾರ ಹಂಚಿಕೆ ಸೂತ್ರದ ಅಡಿಯಲ್ಲಿ ಸಿಎಂ ಆಗೋದಕ್ಕೆ DK Shivakumar ಅವರೇನೋ ಸಿದ್ಧರಾಗಿದ್ದಾರೆ, ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನು ಅಧಿಕಾರಕ್ಕೆ ತರೋದ್ರಲ್ಲೂ ಕೂಡ DK Shivakumar ಅವರು ಯಶಸ್ವಿಯಾಗಿದ್ದಾರೆ. 2013ರಲ್ಲೂ ಕೂಡ ಸಿದ್ದರಾಮಯ್ಯ ಸಂಪುಟ ಸೇರೋದಕ್ಕೆ 6 ತಿಂಗಳ ಕಾಲ ಅವರು ವನವಾಸವನ್ನು ಅನುಭವಿಸಿದ್ರು. ಜನವರಿ ತಿಂಗಳಲ್ಲಿ 2014ರಲ್ಲಿ ಅವರು ಮಂತ್ರಿ ಆಗುವಂತಹ ಯೋಗ ಕೂಡಿ ಬಂದಿತ್ತು. 6 ತಿಂಗಳ ಹೋರಾಟದ ಬಳಿಕ ಸಿದ್ದರಾಮಯ್ಯನವರ ಸಂಪುಟವನ್ನ DK Shivakumar ಅವರು ಸೇರ್ಕೊಂಡಿದ್ರು. ಹೀಗಾಗಿ ಅವರಿಗೆ ಫಸ್ಟ್ ಎಂಟ್ರಿ ಇಮಿಡಿಯೇಟ್ ಆಗಿ ಸಿಕ್ಕಿರಲಿಲ್ಲ ಆಗ್ಲೂ. ಈ ಬಾರಿ DK Shivakumar ಅವರು ಶ್ರಮದಿಂದಲೇ 136+2 ಸ್ಥಾನಗಳ ಗೆಲುವನ್ನ ದಾಖಲಿಸಿಕೊಂಡಿದೆ. ಆದ್ರೆ ಈಗ ಈ ಒಂದು ಚುನಾವಣೆ ಗೆದ್ದಾಗಲೇ ಸಿಎಂ ಪಟ್ಟಕ್ಕೆ ಪ್ರಬಲ ಲಾಭಿಯನ್ನ DK Shivakumar ಅವರು ಮಾಡ್ಕೊಂಡಿದ್ರು. ಆದ್ರೆ ಯಾರ ಬಾಗಿಲನ್ನು ಒದೆಯೋದಕ್ಕೆ ಸಾಧ್ಯ ಆಗ್ತಿತ್ತು ಈ ಬಾರಿ DK ಶಿವಕುಮಾರ್ಗೆ ಅನ್ನೋದ್ರ ಬಗ್ಗೆ ಕೂಡ ಪ್ರಶ್ನೆ ಇದ್ದೇ ಇತ್ತು. ಹೈಕಮಾಂಡ್ ಮನವೊಲಿಕೆ ಬಳಿಕ ಸಮ್ಮತಿಯನ್ನ ಸೂಚಿಸಿದ್ರು DK Shivakumar ಅವರು, ತಮ್ಮ ಪಟ್ಟಣ ಸಡಿಲಿಸಿದ್ರು. ಅಧಿಕಾರ ಹಂಚಿಕೆ ಸೂತ್ರ ಪಾಲನೆ ಆಗದಿದ್ರೆ ಅದನ್ನ ಈಗ ಕಿತ್ಕೊಳ್ತಾರಾ? ಅದೇ ಸ್ವರೂಪದಲ್ಲಿ ಒದ್ದು ಕಿತ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತಾ? ವಿದೌಟ್ ಮೀ ನೋ ಗೌರ್ಮೆಂಟ್ ಅನ್ನುವಂತ ರೀತಿಯಲ್ಲಿ ಅವರು ಮಾಡೋದಕ್ಕೆ ಸಾಧ್ಯ ಆಗತ್ತ ಅಂತೇಳಿ. ಈ ಸಂದರ್ಭದಲ್ಲಿ ಆರ್ ಅಶೋಕ್ ಅವರು ಒಂದಿಷ್ಟು ತಮಾಷೆಯನ್ನು ಕೂಡ ಮಾಡಿದ್ದಾರೆ. ಇಬ್ಬರ ಜಗಳದಲ್ಲಿ ಮೂರನೇವರಿಗೆ ಲಾಭ ಆಗುವಂತ ಚಾನ್ಸಸ್ ಇದೆ ಅನ್ನುವಂಥದ್ರ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಸಂಕ್ರಾಂತಿ ಹೊತ್ತಿಗೆ ಸಿಎಂ ಬದಲಾವಣೆ ಅನ್ನುವಂತಹ ಚರ್ಚೆಗೆ ಬೂಸ್ಟ್ ಕೊಟ್ಟಿರುವಂತದ್ದು DK Shivakumar ಅವರ ಮಾತುಗಳು ಈಗಾಗಲೇ ಚರ್ಚೆಗೆ ಬಂದಿದ್ದಾವೆ. ಸಿದ್ದರಾಮಯ್ಯ DKಶಿ ಜಗಳದಲ್ಲಿ ಮೂರನೇವರಿಗೆ ಲಾಭ ಆಗುತ್ತಾ ಅನ್ನುವಂತಹ ಕುತೂಹಲ, ಆ ಪ್ರಶ್ನೆ ಇದ್ದೇ ಇದೆ. ಅಧಿಕಾರ ಹಂಚಿಕೆ ಆಗುವುದಾದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ಬಿಡ್ತಾರಾ? ಈ ಅನುಮಾನ ಬಹಳ ದಟ್ಟವಾಗಿರುವಂತದ್ದು. ಭಾರಿ ಕುತೂಹಲವನ್ನ ಮೂಡಿಸಿರುವಂತದ್ದು ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರ ಮಾತು. ಈ ಮಾತುಗಳನ್ನ ಸದನದ ಒಳಗಡೆಯೂ ಕೂಡ ಆರ್ ಅಶೋಕ್ ಅವರು ಪ್ರಸ್ತಾಪ ಮಾಡಿದ್ದಾರೆ. ಸದನದಲ್ಲಿ ಏನು ಚರ್ಚೆ ನಡೀತು ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ.
ನೀವಲ್ಲಿ ಒದ್ರು ಬಿಟ್ಬಿಡಿ, ನಮ್ದು ಪಾಡಿಗೆ ನಮ್ದು ನಡ್ಕೊಂಡು ಹೋಗ್ತದೆ. ನೀವಲ್ಲಿ ಒದ್ರೂನು ಆಗಲ್ಲ, ಸತ್ರುನು ಆಗಲ್ಲ, ನಿಮ್ ಹೈಕಮಾಂಡ್ ನಿಮ್ ಮಾತು ಕೇಳೋರಲ್ಲ.
ನೀವು ಇವಾಗ ಡೈಲಾಮದಲ್ಲಿ ಇದ್ದೀರಾ. ಈಗ DK Shivakumar ಕಡೆ ಹೋಗ್ತಿರೋ ಇಲ್ಲ ಸಿದ್ದರಾಮಯ್ಯನವ್ರ ಕಡೆ ಇರ್ತೀರೋ, ನೀವು ತೀರ್ಮಾನ ಮಾಡ್ಕೊಳ್ಳಿ, ನೀವು ತೀರ್ಮಾನ ಮಾಡ್ಕೊಳ್ಳಿ.
ನಿಮ್ಮಲ್ಲಿರೋದು ಡಿಲೆಮಾ, ನಮ್ಮಲ್ಲಿ ಯಾವುದೇ
ಅಥವಾ ನಿಮ್ಮ ತಂದೆಯವ್ರನ್ನೇನ ಪೋಸ್ಟ್ ಮಾಡ್ತೀರಾ ಇಲ್ಲಿಗೆ, ಅದನ್ನು ನೋಡಿ.
ಮನೆ ಒಂದು
ಯಾಕಂದ್ರೆ ಇಬ್ಬರು ಜಗಳ ಮೂರನೇ ಲಾಭ ಅನ್ನೋ ತರ ಆಗ್ಬಾರ್ದು.
ಮೂರು ಅಲ್ಲ 100 ಹೇಳಿ ಜನಸಾಗರ ಬಂತು.
ಶಿವಕುಮಾರ್ ಅವರೇ ಹುಷಾರಾಗಿರಿ, ದಯವಿಟ್ಟು. ಇಬ್ಬರ ಜಗಳ ಮೂರನೇವರಿಗೆ ಲಾಭ. ಈ ಪ್ರಿಯಾಂಕ ಖರ್ಗೆ ಅವ್ರನ್ನ ನಂಬ್ಕೊಂಡ್ರೆ ನಿಮ್ ಗೋವಿಂದ ಮಾಡ್ಬಿಡ್ತಾರೆ, ಹುಷಾರಾಗಿರಿ.
ಹೀಗೆ ಸದನದ ಒಳಗಡೆ ಒಂದಿಷ್ಟು ತಮಾಷೆಯ ಚರ್ಚೆಯು ಕೂಡ ನಡೆದಿದೆ. ರಾಜಕೀಯವಾಗಿ ಈ ರೀತಿಯಾಗಿ ಕಾಲೆಳೆಯುವಂಥದ್ದು ಸರ್ವೇ ಸಾಮಾನ್ಯ. ಸದನದ ಒಳಗಡೆ ಸಿಗುವಂತಹ ಅವಕಾಶ, ಮುಖಾಮುಖಿಯಾಗಿ ಅದನ್ನು ಹೇಳ್ಕೊಳ್ಳೋದಕ್ಕೂ ಕೂಡ ಇರುವಂತಹ ಅವಕಾಶ. ಆದ್ರೆ ಸದನದ ಒಳಗಡೆ ಆಡುವ ಇಂತಹ ಮಾತುಗಳು ಕಾಲಾನುಕ್ರಮದಲ್ಲಿ ಬೇರೆ ಯಾವುದೋ ಸ್ವರೂಪದಲ್ಲಿ ತಿರುವುಗಳನ್ನು ಪಡೆದುಕೊಳ್ಳುವಂತಹದ್ದು ಕೂಡ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗುತ್ತೆ. ಹಾಗಾಗಿನೇ ಇವತ್ತು ಸದನದ ಒಳಗಡೆ ಒಂದಿಷ್ಟು ಸ್ವಾರಸ್ಯಕರವಾದಂತಹ ಚರ್ಚೆ ಅಧಿಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ DK Shivakumar ಅವರು SM Krishna ಅವರ ವಿಚಾರದಲ್ಲಿ ಪ್ರಸ್ತಾಪ ಮಾಡಿದಂತಹ ಕಾರಣಕ್ಕಾಗಿಯೇ ಇಂತಹದ್ದೊಂದು ಇಂಟ್ರೆಸ್ಟಿಂಗ್ ಚರ್ಚೆಯು ಕೂಡ ಇವತ್ತು ವಿಧಾನಸಭೆ ಒಳಗಡೆ ನಡೆಯಿತು.